Namsakara ಗುರುಗಳೇ. ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಹೌದು, ಇದೇ ನೋಡ್ತಾ ಇದ್ದೀರಲ್ಲ, ಇದೇ ನಾವು ಓದಿದ ಕಾಲೇಜು. ಅಯ್ಯೋ, ಇದರಲ್ಲಂತೂ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಮೆಮೊರಿ ಇದೆ. ಬನ್ನಿ, ಮುಂದೆ ಹೋಗ್ತಾ ಮಾತಾಡ್ತಾ ಹೋಗೋಣ. ಎಸ್ ಎಲ್ ಸಿ ಮುಗಿಸಿ ಮತ್ತು ಪಿ ಯು ಸಿ ಮುಗಿಸಿ ಆಮೇಲೆ ಬಂದು ಜಾಯ್ನ್ ಆಗಿದ್ದು. ಕೇಳ್ಬೋದು, ಇದೇ ಗುರು ಡೈರೆಕ್ಟಾಗಿ ಎಸ್ ಎಲ್ ಸಿ ಮುಗಿಸಿದ್ದಾದ್ಮೇಲೆ ಜಾಯ್ನ್ ಆಗ್ಬೋದಿತ್ತು ಅಂತ. ಅಂದರೆ ನಾವು ಎಸ್ ಎಲ್ ಸಿ ಮುಗಿಸಿದ ಟೈಮಲ್ಲಿ ಈ ಕಾಲೇಜ್ ಇನ್ನೂ ಓಪನ್ ಆಗಿರಲಿಲ್ಲ. ಅಂದರೆ ಅವಾಗಿನ್ನೂ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು ಈ ಕಾಲೇಜು. ಏನೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಇದೆಲ್ಲ ಕಟ್ಟಿದ್ದಾದ್ಮೇಲೆ ಬಂದು ಜಾಯ್ನ್ ಆಗೋಣ ಅಂತ ಏನು ನಾವು ಪಿ ಯು ಸಿಗೆ ಹೋಗಲಿಲ್ಲ. ಅಂದರೆ ಮನೇಲಿದ್ದಿದ್ದು ಪಿ ಯು ಸಿಗೆ ಹೋಗಿ ಪಿ ಯು ಸಿ ಮುಗಿಸಿ ಆಮೇಲೆ ಬೇರೆ ಎಲ್ಲಾದರೂ ಹೋಗಲಿ ಅಂತ ಮನೆಗಿದ್ದಿದ್ದು. ಸೈನ್ಸೇ ಓದಬೇಕು, ಸೈನ್ಸ್ ಬಿಟ್ಟು ಬೇರೆ ಓದಿರೋ ಕೆಲಸಗಳು ಸಿಗಲ್ಲ, ಹಾಗೆ ಹಿಂಗೆ ಅಂತ ಮನೆಗೆ ಕಳಿಸಿದ್ದು. ಬನ್ನಿ ಹೋಗೋಣ, ಇದ್ರ ಬಗ್ಗೆ ಇನ್ನೂ ಮಾತಾಡೋದು ತುಂಬ ಇದೆ. ಬನ್ನಿ ಒಳಗಡೆ ಹೋಗ್ತಾ, ಇಲ್ಲೇ ಪಕ್ಕದಲ್ಲೇ ಪ್ರಿನ್ಸಿಪಾಲ್ ರೂಮ್ ಇದೆ. ಇಲ್ಲಿ ಇಲ್ಲಿಂದ ಹೋಗ್ತಾ ಲೆಫ್ಟಿಗೆ ಪ್ರಿನ್ಸಿಪಲ್ ರೂಮ್ ಇದೆ. ನೋಡ್ತಾ ಇದ್ದೀರಲ್ಲ, ಇದೇ ಪ್ರಿನ್ಸಿಪಲ್ ರೂಮು. ಅಯ್ಯೋ, ಇದ್ರಾಗಂತೂ ಪದೇ ಪದೇ ಇವ್ರ ಕೈಲಿ ಸಿಗಾಕೊಂಡು ಬಂಕ್ ಮಾಡಿ ಅದು ಮಾಡಿ ಇದು ಮಾಡಿ ಇಲ್ಲಿ ಬಂದು ಅದು ಎಷ್ಟು ಸಲ ಪ್ರಿನ್ಸಿಪಲ್ ಮುಂದೆ ಇಲ್ಲಿ ಕುರ್ಚಿ ಹಾಕಿದಾರಲ್ಲ, ಬಂದು ಇವ್ರ ಮುಂದೆ ಎಷ್ಟು ಸಲ ಕೈ ಕಟ್ಕೊಂಡು ನಿಂತಿದ್ದೀವೋ ಏನು ಕತೆನೋ ಗೊತ್ತಿಲ್ಲ. ಅದು ತಪ್ಪು ಮಾಡೋದು, ಇದು ತಪ್ಪು ಮಾಡೋದು, ಕಾಲೇಜ್ಗಳಿಗೆ ಬಂಕ್ ಹಾಕೋದು, ಮತ್ತು ಲೆಕ್ಚರರ್ಸಿಗೆ ರೇಗ್ಸೋದು, ಅದು ಇದು ಮಾಡಿ ತಗ್ಲಾಕೊಂಡು ಇವ್ರ ಮುಂದೆ ಬಂದು ಸರ್ ಇನ್ನೊಂದು ಸಲ ಮಾಡಲ್ಲ ಅನ್ನೋದು, ಮತ್ತು ಅದನ್ನೇ ಮಾಡೋದು. ನಾವು ನಮ್ಮ ಹುಡುಗರು ಅಂತೂ ಅದು ಎಷ್ಟು ಸಲ ಬಂದು ನಿಂತ್ಕೊಂಡಿದ್ದೀವೋ. ನಾಲ್ಕು ಜನ ಫ್ರೆಂಡ್ಸ್ ಇದ್ದರು. ನಾವು ನಾಲ್ಕು ಜನನೂ ಮಿಸ್ ಮಾಡದೆ ನಾಲ್ಕು ಜನದಲ್ಲಿ ಇಬ್ಬರಂತೂ ಬಂದು ಕಂಪಲ್ಸರಿ ನಿಂತ್ಕೊಂತಿದ್ವಿ. ಒಬ್ಬ ಕಾರ್ತಿ ಅಂತ ಇದ್ದ, ಅವನು ನಾನಂತೂ ಮಿಸ್ಸೇ ಇಲ್ಲ. ಏನಾನ ತಪ್ಪು ಮಾಡಲಿ ನಮ್ಮ ಇದರಲ್ಲಿ ನಿಂತ್ಕೊಂತಿದ್ದು ನಾವೇ. ಬನ್ನಿ ಮುಂದೆ ಹೋಗ್ತಾ ಇದು ನೋಡ್ತಾ ಇದ್ದೀರಲ್ಲ, ಇದು ಎಚ್ ಒ ಡಿ ರೂಮು. ಅಂದರೆ ನಮ್ಮ ಎಚ್ ಒ ಡಿ ಸಿವಿಲ್, ನಾನು ಓದಿದ್ದು ಸಿವಿಲ್ಲು, ನಮ್ಮ civil H O D room ಇದು. ಬನ್ನಿ ಹಾಗೆ ಮುಂದೆ ಹೋಗ್ತಾ ಏನೋ ಪಾಠಗಳು ಮಾಡ್ತಿದ್ದಾರೆ, ಎಕ್ಸಾಮ್ ಇರಬೇಕು ಅನಿಸುತ್ತೆ, ಲ್ಯಾಬ್ ಎಕ್ಸಾಮ್ಗಳೇನೋ ಲ್ಯಾಬ್ ಎಕ್ಸಾಮ್ ಏನೋ ಮಾಡ್ತಾಯಿದ್ದಾರೆ. ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಬನ್ನಿ ಯಾಕೆ ಬೇಕು. ಸರಿ, ಹಾಗೆ ಮುಂದೆ ಹೋಗ್ತಾ ಈ ಕಡೆ ನಾವು ಈ ಈ ರೂಮ್ ನೋಡ್ತಾ ಇದ್ದೀರಲ್ಲ, ಈ ರೂಮಲ್ಲಿ ಡ್ರಾಯಿಂಗ್ ಮಾಡ್ತಾಯಿದ್ವಿ. ಅಂದರೆ ಅಲ್ಲಿ ಮೇಲ್ಗಡೆ ಇದೆ, ಹೆಸ್ರೇನೋ ಇದೆ, ಬಟ್ ನಾವು ಮಾಡ್ತಿದ್ದಲ್ಲಿ ಡ್ರಾಯಿಂಗು. ಅಯ್ಯೋ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಕಾಲೇಜಲ್ಲಂತೂ ಸಿಕ್ಕಾಪಟ್ಟೆ ಮೆಮೊರಿ ಇದೆ ಗುರು. ದೇವರಾಣೆ ಲೈಫ್ ಟೈಮ್ ಮರೆಯೋಕ್ಕಾಗಲ್ಲ. ಈಗ ಹೆಂಗಪ್ಪ ಅಂದರೆ ಬಿಗ್ ಬಾಸ್ಗೆ ಹೋದವ್ರು ಹೇಳ್ತಾರಲ್ಲ, ಇದು ಲೈಫ್ ಟೈಮ್ ಮೆಮೊರಿ, ಜೀವನ ಪೂರ್ತಿ ಮರೆಯೋಕ್ಕಾಗ್ದಿರೋ ಅಂಥ ನೆನಪುಗಳು ಹಾಗೆ ಹಿಂಗೆ ಅಂತ. ಈ ಕಾಲೇಜ್ ಲೈಫು ಅಷ್ಟೇ. ಅಂದರೆ ಪಿ ಎಸ್ ಎಲ್ ಸಿ ಒಂಥರ ಆಗಿರ್ಬೋದು, ಪಿ ಯು ಸಿ ಒಂಥರ ಆಗಿರ್ಬೋದು, ಬಟ್ ಇದೇ ಒಂಥರ ಡಿಫ್ರೆಂಟು. ಹೆಂಗಪ್ಪ ಅಂದರೆ ಈ ಕಾಲೇಜಿಗೆ ಕಟ್ಟಿದ್ದಾದಮೇಲೆ ಈ ಕಾಲೇಜ್ಗೆ ನಾವೇ ಫಸ್ಟ್ ಬ್ಯಾಚು.
ಕರೆಕ್ಟಾಗಿ ಲೆಕ್ಚರರ್ಸ್ ಇರಲಿಲ್ಲ. ಅಂದರೆ ಲೆಕ್ಚರರ್ಸು ತುಂಬ ಜನ ಬೇಕಿತ್ತು ನಮಗೆ. ಹೆಂಗಪ್ಪ ಅಂದರೆ ಒಬ್ಬೊಬ್ಬರು ಎರಡೆರಡು ಸಬ್ಜೆಕ್ಟ್ಗಳು ತಾಣೋರು, ಆ ಥರ ಲೆಕ್ಚರರ್ಸ್ ಇದ್ದಿದ್ದು. ಏಕೆಂದರೆ ಹೊಸ ಕಾಲೇಜ್ ಅಲ್ವಾ, ಅಷ್ಟೊಂದು ಜನ ಇನ್ನೂ ಲೆಕ್ಚರರ್ಸ್ ಬಂದಿರಲಿಲ್ಲ ನಾವು ಹೋಗ್ತಿದ್ದ ಟೈಮಲ್ಲಿ. ಅಲ್ಗೋ ಹಂಗೋ ಹಿಂಗೋ ಮಾಡಿ ಎರಡು ವರ್ಷ ಕೊರೋನಾದ ಬೇರೆ ಪಾಸಾದ್ವಿ. ಅಂದರೆ ಎರಡು ವರ್ಷ ಅಂದರೆ ಎರಡು ಸೆಮ್ಮು, ಎರಡು ಸೆಮ್ ಕೊರೋನಾನೇ ಪಾಸ್ ಮಾಡಿಬಿಡ್ತು ನಮ್ಮನ್ನು. ಅದಾದಮೇಲೆ ನಾಲ್ಕು ಸೆಮ್ ನಾವು ಬರ್ದು ಪಾಸ್ ಆಗಿದ್ದು. ಅಂದರೆ ನಮ್ಮದೇ ಫಸ್ಟ್ ಬ್ಯಾಚಲ್ಲಲ್ಲ, ಅದಕ್ಕೋಸ್ಕರ ಲೆಕ್ಚರರ್ಸ್ ಮಾತ್ರ ದೇವರಾಣೆಗೂ ತುಂಬ ಅಂದರೆ ತುಂಬ ಫ್ರೀಯಾಗಿದ್ದರು ನಮ್ಮ ಜೊತೆಗೆ. ಯಾವುದೊಂದಕ್ಕೂ ರಿಸ್ಟ್ರಿಕ್ಷನ್ ಮಾಡ್ತಿರ್ಲಿಲ್ಲ. ಹಂಗಿರಬೇಕು ಹಿಂಗಿರಬೇಕು, ಕರೆಕ್ಟಾಗಿ ಕಾಲೇಜಿಗೆ ಬರಬೇಕು, ಡಿಸ್ಟರ್ಬ್ ಮಾಡೋಂಗಿಲ್ಲ ನಾನು ಪಾಠ ಮಾಡ್ಬೇಕಾದ್ರೆ, ಅದು ಇದು ಅಂತ ಆ ರೇಂಜಿಗೆ ಲೆಕ್ಚರರ್ಸ್ ಅಂತೂ ನಮಗಿರಲಿಲ್ಲ. ಅಂದರೆ ಏನೋ ಹೇಳೋದನ್ನ ಕರೆಕ್ಟಾಗಿ ಹೇಳ್ಕೊಡೋರು, ತುಂಬ ಅರ್ಥ ಆಗಂಗೆ. ಬನ್ನಿ, ನೋಡ್ತಾ ಇದ್ರಲ್ಲ, ಇದೇ ರೂಮಲ್ಲೇ ನಾವು ಲ್ಯಾಬ್ ಮಾಡ್ತಿದ್ದು. ನಮಗೆ ಸೆಕೆಂಡ್ ಸೆಮ್ಮಲ್ಲೇನೋ ಬೇಸಿಕ್ ಕಂಪ್ಯೂಟರ್ ಅಂತ ಒಂದು ಲ್ಯಾಬ್ ಇತ್ತು, ಆ ಲ್ಯಾಬ್ ಮಾಡ್ತಿದ್ದು ಇದರಲ್ಲೇ. ಮತ್ತು ಫೈನಲ್ ಸೆಮ್ಮು ಫಿಫ್ತ್ ಸೆಮ್ಮಲ್ಲಿ ಡ್ರಾಯಿಂಗ್ದು ಲ್ಯಾಬ್ ಮಾಡ್ತಿದ್ದು ಇದರಲ್ಲೇ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಬಲ್ಲೇ. ಬನ್ನಿ ಹಾಗೆ ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಇದರಲ್ಲಿ ಅಂದರೆ ಇದೆಲ್ಲ ಮೆಕ್ಯಾನಿಕಲ್ಲು, ಆ ಕಡೆ ಎಲೆಕ್ಟ್ರಿಕಲ್ಲು ಲ್ಯಾಬ್ಗಳು. ಒಂಥರ ಏನೋ ಗೊತ್ತಿಲ್ಲ, ಇಲ್ಲಿ ಕೆಲಸ ಮಾಡ್ತಿದ್ದ ಪ್ರತಿಯೊಬ್ಬರು ಅಟೆಂಡ್ರುಗಳಾಗಿರ್ಬೋದು ತುಂಬ ಅಂದರೆ ತುಂಬ ಕ್ಲೋಸ್ ಆಗಿದ್ರು ನಮ್ಮ ಜೊತೆಗೆ ದೇವರಾಣೆಗೂ. ಅದೇನು ಫಸ್ಟ್ ಬ್ಯಾಚು ಅಂತ ಆ ರೇಂಜಿಗೆ ಕ್ಲೋಸ್ ಆಗಿದ್ರು, ಹುಡುಗರ ಜೊತೆ ಚೆನ್ನಾಗಿರ್ಬೇಕು, ಚೆನ್ನಾಗಿ ಇದಾಗಲಿ, ನಮ್ಮನ್ನು ಚೆನ್ನಾಗಿ ಬೆರೀಲಿ ಅಂತ ಇದ್ರೋ ಏನೋ ಗೊತ್ತಿಲ್ಲ. ನಮ್ಮ ಜೊತೆ ಮಾತ್ರ ಯಾವುದೇ ಕಿರಿಕ್ ಮಾಡದೆ, ಯಾವುದೊಂದಕ್ಕೂ ರಿಸ್ಟ್ರಿಕ್ಷನ್ ಹಾಕದೆ, ಲೆಕ್ಚರರ್ಸ್ ಆಗಲಿ, ಪ್ರಿನ್ಸಿಪಾಲ್ ಆಗಲಿ, ಅಥವಾ ಅಟೆಂಡ್ರುಗಳಾಗಲಿ, ಇಲ್ಲಿ ಕೆಲಸ ಮಾಡೋರಾಗಲಿ ಯಾವುದೇ ಥರದ ತೊಂದರೆ ಅಂತೂ ಕೊಟ್ಟಿಲ್ಲ. ಇನ್ನೂ ನಾವೇ ಅವ್ರಿಗೆ ತೊಂದರೆ ಕೊಟ್ಟಿದ್ದೀವಿ, ಹುಡುಗಿರಿಗೆ ರೇಗಿಸ್ಕೊಂಡು, ಹುಡುಗಿರಿಗೆ ತೊಂದರೆಗಳು ಕೊಟ್ಕೊಂಡು. ಅಂದರೆ ತೊಂದರೆ ಅಂದರೆ ಆ ರೇಂಜಿಗೆ ಯಾವುದು ಹಿಂಸೆ ಕೊಡೋ ತೊಂದರೆ ಅಲ್ಲ, ಏನೋ ಸುಮ್ಮನೆ ಕಾಲೇಜಲ್ಲಿ ರೂಮಲ್ಲಿ ಕುಂತಾಗ ಸುಮ್ಮನೆ ಹಿಂಗೆ ರೇಗಿಸ್ಕೊಂಡು ಏನೋ ಒಂದು ಮಾಡ್ಕೊಳಂಗೆ ಓದೋದು ಬತ್ತ ಮುಗೀತು. ಇವಾಗ ನೋಡಿದ್ರೆ ಹೊಟ್ಟೆ ಉರಿತತೆ. ಯಾಕಪ್ಪ ಅಂತಂದರೆ ನಾವು ಈ ಕಾಲೇಜಲ್ಲಿ ಓದೋಕ್ಕಾಗ್ತಿಲ್ವಲ್ಲ, ಈ ಮೆಮೊರಿ ಮತ್ತೆ ಬರಲ್ವಲ್ಲ. ರೂಮಲ್ಲಿ ನಮಗೆ ಸಿವಿಲ್ ಲ್ಯಾಬ್ ಮಾಡೋರು, ಅಂದರೆ ಸರ್ವೇದು. ಬನ್ನಿ ಮುಂದೆ ಹೋಗೋಣ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಆಂಟಿ ಮತ್ತು ಇನ್ನೊಂದು ಅಕ್ಕ ಇದೆ, ಅವರಂತೂ ದೇವರಾಣೆ ಅದು ಎಷ್ಟು ಹೆಲ್ಪ್ ಏನ್ಕೋ ಬೇಕಿತ್ತು ಯೂಟ್ಯೂಬ್ಗೆ ಅಷ್ಟೇ. ಆ ಅಕ್ಕ ಯೂಟ್ಯೂಬ್ ವೀಡಿಯೋ ಅಂತ ಹೇಳ್ತಿದ್ದಂಗೆ ನಾಚ್ಕೊಂಡ್ರು. ದೇವರಾಣೆ, ಆ ಅಕ್ಕನ ಹೆಸರು ಎ ಅಂತ ಅಂತಲ್ಲ, ಆ ಅಕ್ಕನ ಹೆಸರು ಅನಿತಕ್ಕ ಅಂತ. ದೇವ್ರಾಣೆಗೂ ಆ ಅಕ್ಕ ಅಂತೂ ಅದು ಎಷ್ಟು ಹೆಲ್ಪ್ ಮಾಡೈತೋ. ನಾವು ಕಾಲೇಜಿಗೆ ಕರೆಕ್ಟಾಗಿ ಬಂದಿಲ್ಲ ಅಂತ ಅಂದ್ರೂ, ಅಥವಾ ಇನ್ ಕೇಸ್ ಲೇಟ್ ಆಗುತ್ತೆ ಅಂತ ಅಂದ್ರೂ, ಲೇಟ್ ಆದರೆ ಕಾಲೇಜ್ ಒಳಗಡೆ ಬಿಟ್ಕೊತಾ ಇರಲಿಲ್ಲ. ಏನೋ ಮಾಡಿ ಅಲ್ಲಿ ಯಾರಾದರೂ ಗೇಟಲ್ಲಿ ನಿಂತಿರೋದು ಯಾರಾದರೂ ನಿಂತಿದ್ರೆ ಅಟೆಂಡ್ರುಗಳು, ಅಣ್ಣ ನಮ್ಮ ಹುಡ್ಗನೇ ಬಿಟ್ಟು ಕಳ್ಸೋಣ, ಏನಿಲ್ಲ ನಾನು ಏನು ತೊಂದರೆ ಆಗಲ್ಲ ಬಿಟ್ಟು ಕಳಿಸು ಬೇಗ, ಹಂಗೆ ಹಿಂಗೆ ಅಂತ ಏನೋ ಮಾಡಿ ಹೇಳಿ ಕಳ್ಸೋರು. ನೋಡ್ತಾ ಇದ್ದೀರಲ್ಲ, ಇದು ನಾನು ಇದ್ದು ನಾವಿದ್ದಿದ್ದ ರೂಮು, ಅಂದರೆ ನಾವು ಕುತ್ಕೊಂಡು ಪಾಠ ಕೇಳ್ತಿದ್ದಿದ್ದು ರೂಮು. ಅಲ್ಲಿ ಇದೇ ಸೈಡಲ್ಲಿ ಕೊನೇ ಬೆಂಚಲ್ಲಿ ಕುತ್ಕೊಂಡು ಪಾಠ ಕೇಳ್ತಿದ್ವಿ.
ಅಯ್ಯೋ ದೇವ್ರೆ, ಇದು ದೇವರಾಣೆಗೂ ಕೋಟಿ ಕೊಟ್ಟರು ಮತ್ತೆ ಬರಲ್ಲ ಈ ಜಾಗ ಆಗಲಿ, ಇಲ್ಲಿ ಸಿಕ್ಕಿರೋ ಮೆಮೊರಿ ಆಗಲಿ. ಈ ಸೈಡು ಹೆಣ್ಮಕ್ಳು ಕೂತ್ಕೊಂಡರು. ಮತ್ತು ಬನ್ನಿ ಹಂಗೆ ಮುಂದೆ ಹೋಗ್ತಾ ಯಾವ ಬೆಂಚು ಅಂತ ತೋರಿಸ್ತೀನಿ. ಇದೇ ಇದರಲ್ಲೇ ಫೋರ್ತ್ ಅಲ್ಲ, ಫಿಫ್ತ್ ಬೆಂಚು, ಫಿಫ್ತು. ಹಾಂ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಬೆಂಚಲ್ಲೇ. ಹಾಂ, ಇದೆ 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 ಇದೇ ಬೆಂಚಲ್ಲೇ ಕೊನೆಯದಾಗಿ ನಾನು ಕೂತ್ಕೊಂತಿದ್ದೆ. ಅಂದರೆ ನಮ್ಮ ಗ್ಯಾಂಗ್ ಪೂರ ಇದೇ ಬೆಂಚಲ್ಲೇ ಕೂತ್ಕೊಂತಿದ್ದಿದ್ದು, ಇದೇ ರೂಮಲ್ಲೇ. ಬನ್ನಿ ಹಾಗೆ ಹೊರ್ಗಡೆ ಹೋಗೋಣ. ಹೊರ್ಗಡೆ ನಮ್ಮ ಡ್ರಾಯಿಂಗ್ ರೂಮ್ ಒಂದು ತೋರ್ಸೋಣ, ಡ್ರಾಯಿಂಗ್ ರೂಮ್ ಒಂದು ತೋರಿಸ್ತೀನಿ. ಮತ್ತು ಇನ್ನೇನು ಸ್ಪೆಷಲ್ಲು ಅಂತ ಏನಿಲ್ಲ. ಅಲ್ಲೇ ಕಾಣ್ತಾ ಇದೆಯಲ್ಲ, ಅದೇ ನಾವು ಸಿವಿಲ್ ಡ್ರಾಯಿಂಗ್ ಮಾಡ್ತಾ ಇದ್ದಿದ್ದು ರೂಮು. ಹರೀಶ್ ಸರು ಅಂತ ಪಾಠ ಮಾಡೋರು. ಅಂದರೆ ನಾವು ಬಂದಿದ್ದು ಫಸ್ಟು ಸೆಮ್ಮು ಸೆಕೆಂಡ್ ಸೆಮ್ಮಲ್ಲಿ ಮಸ್ತಾಗಿ ಪಾಠ ಮಾಡೋರು ಅವ್ರು ಮಾತ್ರ. ಅಂದರೆ ಈ ಕಾಲೇಜ್ ಪೂರ್ತಿ ಇನ್ಫಾರ್ಮೇಷನ್ ಏನಾದರೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ಫಾರ್ಮೇಷನ್ನು ಅಂತಂದರೆ ಯಾವಾಗ ಅಡ್ಮಿಷನ್ನು, ಒಂದು ಬ್ರ್ಯಾಂಚಿಗೆ ಎಷ್ಟು ಜನ ಅಡ್ಮಿಷನ್ ಮಾಡ್ಕೊತಾರೆ, ಯಾವ್ಯಾವ ಥರ ಅಡ್ಮಿಷನ್ ಇದೆ, ಅಡ್ಮಿಷನ್ನಿಗೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು. ಅಂದರೆ ನಮ್ಮದು ಫಸ್ಟ್ ಬ್ಯಾಚ್ ಅಲ್ಲ, ನಾವು ಬಂದಾಗ ತುಮಕೂರಲ್ಲಿ ಅಪ್ಲಿಕೇಶನ್ ಹಾಕಿ ಅಲ್ಲಿ ಸೀಟ್ ಸಿಕ್ಕಿ ಆಮೇಲೆ ಆ ಕಾಡಿ ಬೇಡಿ ಏನೋ ಒಂದು ಮಾಡಿ ನಾನು ಮೆಕ್ಯಾನಿಕಲ್ ಓದಬೇಕು ಅಂತ ಹೋಗಿದ್ದು. ನನಗೆ ಮೆಕ್ಯಾನಿಕಲ್ ಸಿಗಲಿಲ್ಲ, ಬೇರೆ ಕಡೆ ಓದೋಕ್ಕೆ ಇಷ್ಟ ಇರಲಿಲ್ಲ, ಇಲ್ಲೇ ಓದಬೇಕು ಅಂತ ಸಿವಿಲೇ ತಗೊಂಡು ಓದಿದ್ದು. ನಿಮಗೆ ಯಾರಿಗಾದ್ರೂ ಪೂರ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಳ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ವೀಡಿಯೋ ನೋಡೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇದೇ ಥರ ಮುಂದೆ ನಿಮಗೆ ಯೂಸ್ ಆಗೋ ವೀಡಿಯೋಗಳು ತಗೊಂಡು ಬರ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.